ಕರ್ಮಣ್ಯೇ ವಾಧಿಕಾರಸ್ಥೆ ಮಾ ಫಲೇಶು ಕದಾಚನ ಅಂತ ಹೇಳ್ತಾರಲ್ವಾ. ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ ಇವತ್ತಿನ ವಿಡಿಯೋದಲ್ಲಿ ಭಗವಂತ ಅನ್ನೋನೊಬ್ಬ ತನ್ನ ದಯನ ಕರುಣಿಸ್ಬಿಟ್ರೆ ಎಂತಹ ಪರಮ ಪಾಪಿಯೂ ಕೂಡ ಹಿಂದೆ ಎಷ್ಟೇ ಪಾಪ ಕರ್ಮಗಳನ್ನ ಮಾಡಿರ್ಲಿ, ಇವಾಗ್ಲೂ ಕೂಡ ಮಾಡ್ತಿರ್ಲಿ, ಹೇಗೆ ತನ್ನ ಮನಸ್ಸನ್ನ ಬದಲಾಯಿಸಿ ತನ್ನ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಸಿದ್ಧನಾಗಿ ಪುಣ್ಯದ ಹಾದಿಲಿ ಪುಣ್ಯ ಸಂಪಾದನೆ ಮಾಡಬೇಕು ಅನ್ನೋ ಹಾದಿಲಿ ಹೋಗ್ತಾನೆ ಅನ್ನೋದಕ್ಕೆ ಒಂದು ಕತೆನ ತಿಳಿಸ್ತೀನಿ. ಹಾಗೆ ಇವತ್ತು pashankushayekadashi ಇದೆ. ಆ ಪಾಶಾಂಕುಶ ಏಕಾದಶಿಯ ಮಹತ್ವನೂ ಕೂಡ ಇದೇ ಕತೆಲಿ ತಿಳಿಸ್ತೀನಿ. ಒಬ್ಬ ರಾಕ್ಷಸ ಗುಣಗಳನ್ನ ಹೊಂದಿರುವಂತಹ ಮನುಷ್ಯ ಇರ್ತಾನೆ. ಒಬ್ಬ ರಾಕ್ಷಸ ಏನೆಲ್ಲ ತಪ್ಪುಗಳನ್ನ ಮಾಡ್ತಾನೆ ಅದೇ ತಪ್ಪುಗಳನ್ನ ಮಾಡ್ತಿರ್ತಾನೆ. ಮನುಷ್ಯರುಗಳಿಗೆ ತೊಂದರೆ ಕೊಡೋದು, ಪ್ರಾಣಿ ಪಕ್ಷಿಗಳನ್ನ ಬೇಟೆ ಆಡೋದು, ಈ ರೀತಿ ಮಾಡ್ತಾನೆ ಇರ್ತಾನೆ. ಪ್ರತಿನಿತ್ಯ ಅವನ ಕೆಲ್ಸನೇ ಅದಾಗಿರುತ್ತೆ. ತುಂಬಾ ಜನ ಹೇಳ್ತಾರೆ ಅವನ್ಗೆ, ಈ ರೀತಿ ನೀನ್ ಮಾಡ್ತಿರೋದು ತಪ್ಪು, ದೇವ್ರು ನಿನ್ನನ್ನ ಕ್ಷಮಿಸಲ್ಲ, ನೀನು ಸತ್ತಾಗ ನರಕಕ್ಕೆ ಹೋಗ್ತೀಯಾ, ನಿನ್ಗೆ ಸ್ವರ್ಗ ಅನ್ನೋದು ಸಿಗಲ್ಲ, ಈ ತಪ್ಪುಗಳನ್ನ ಮಾಡ್ಬೇಡ, ಬಿಟ್ಬಿಡು ಅಂತ ಸಿಕ್ಕಾಬಟ್ಟೆ ಬುದ್ಧಿನ ಹೇಳ್ತಾನೆ ಇರ್ತಾರೆ ಎಲ್ರೂ ಕೂಡ. ಆದ್ರೆ ಆ ಮನುಷ್ಯ ಅವನೊಳಗಡೆ ಎಲ್ಲ ರಾಕ್ಷಸ ಗುಣಗಳೇ ತುಂಬ ಹೋಗ್ಬಿಟ್ಟಿರುತ್ತೆ. ಯಾವ ಜನ್ಮದ ಪಾಪ ಕರ್ಮಗಳ ಫಲನೋ ಏನೋ ಗೊತ್ತಿಲ್ಲ, ಯಾರ್ ಮಾತ್ನು ಕೂಡ ಅವ್ನು ಕೇಳ್ತಿರಲ್ಲ. ಪ್ರಾಣಿ ಪಕ್ಷಿಗಳು ಬೇಟೆ ಆಡೋದು, ಮನುಷ್ಯರುಗಳಿಗೆಲ್ಲ ತೊಂದರೆ ಕೊಡೋದು, ಯಾರ್ ಬುದ್ಧಿ ಹೇಳ್ತಾರೆ ಅವ್ರಿಗೆಲ್ಲರಿಗೂ ಕೂಡ ತೊಂದರೆ ಕೊಡೋದು, ಇದೇ ತಪ್ಪುಗಳನ್ನ ಮಾಡ್ತಾ ಇರ್ತಾನೆ. ಅವ್ನು ನಿಲ್ಸೋದೇ ಇಲ್ಲ ಅವ್ನ ತಪ್ಪುಗಳನ್ನ. ಹೀಗಿರುವಾಗ ಭಗವಂತನ ಒಂದು ಕರುಣೆ, ಒಂದು ದೃಷ್ಟಿ ಅವನ ಮೇಲೆ ಬೀಳುತ್ತೆ. ಅವಾಗ ಯಾವತ್ತೋ ಒಂದು ದಿನ ಅವನಿಗೆ ಅನ್ಸೋದಕ್ಕೆ ಶುರುವಾಗುತ್ತೆ, ಇಲ್ಲ ನಾನ್ ಮಾಡ್ತಿರೋದು ತಪ್ಪು, ಹೇಗೋ ಭಗವಂತ ಅದನ್ನ ಯಾರ್ದೋ ಮೂಲಕ ತಿಳಿಸ್ತಿದ್ದಾನೆ, ಬಟ್ ನಾನ್ ತಿಳ್ಕೊಳ್ತಿಲ್ಲ, ಇವಾಗ್ಲಾದ್ರೂ ನನ್ನ ತಪ್ಪನ್ನ ನಾನ್ ಸರಿ ಮಾಡ್ಕೋಬೇಕು, ಇಲ್ಲ ಅಂದ್ರೆ ನಾನು ಸತ್ತಾಗ ಯಮಲೋಕಕ್ಕೆ ಹೊಟ್ಟೋಗ್ಬಿಡ್ತೀನಿ, ಅವಾಗ ನನ್ಗೆ ಸ್ವರ್ಗ ಅನ್ನೋದು ಸಿಗಲ್ಲ, ಇವಾಗ್ಲೇ ನಾನು ಏನಾದ್ರೂ ಮಾಡಿ ಇಷ್ಟು ದಿನ ಏನು ತಪ್ಪುಗಳನ್ನ ಮಾಡ್ಕೊಂಡ್ ಬಂದೆ, ಪ್ರಾಣಿ ಪಕ್ಷಿಗಳನ್ನ ಬೇಟೆ ಆಡಿದಾಗ್ಲಿ, ಮನುಷ್ಯರಿಗೆಲ್ಲ ನಾನು ತೊಂದರೆ ಕೊಟ್ಟಿದ್ದಾಗ್ಲಿ, ಅದಕ್ಕೆಲ್ಲದಕ್ಕೂ ಕೂಡ ಒಂದು ಪರಿಹಾರ ಅನ್ನೋದನ್ನ ಕಂಡ್ಕೋಬೇಕು, ಇನ್ ಮುಂದೆ ನಾನು ಆ ತಪ್ಪನ್ನ ಮಾಡ್ಬಾರ್ದು ಅನ್ನೋ ಒಂದು ಮನ್ಸು, ಆ ಒಂದು ಯೋಚನೆ ಅವನಲ್ಲಿ ಬರೋದಕ್ಕೆ ಶುರುವಾಗುತ್ತೆ. ಯಾವಾಗ ಭಗವಂತ ಅವನ ಮೇಲೆ ದಯೆ ಅನ್ನೋದನ್ನ ತೋರಿಸ್ದಾಗ. ಇಲ್ಲ ಅಂದಿದ್ರೆ ಅವ್ನ್ ಬದಲಾಗೋದಕ್ಕೆ ಸಾಧ್ಯನೇ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅವನ್ ಜೊತೆ ಇರೋರು ಎಷ್ಟೋ ಜನ ಅವನ್ಗೆ ತಿಳಿ ಹೇಳ್ತಾರೆ, ಬುದ್ಧಿ ಹೇಳ್ತಾರೆ, ಈ ರೀತಿ ಮಾಡ್ಬಾರ್ದು ಅಂತ. ಯಾರು ಎಷ್ಟೇ ತಿಳಿಸಿ ಬುದ್ಧಿ ಹೇಳಿದ್ರು ಕೂಡ ಅವನು ಬದ್ಲಾಗ್ತಿರಲ್ಲ, ನಾನ್ ಮಾಡಿದ್ದೇ ಸರಿ ಅಂತ ಹೇಳಿ ಅದೇ ದಾರಿಲಿ ಹೋಗ್ತಿರ್ತಾನೆ. ನೋಡಿ, ಭಗವಂತನ ಒಂದು ದಯೆ ಅವನ ಮೇಲೆ ಬಿದ್ದಿದ್ರಿಂದ ಅವನ್ ಮನ್ಸೊಳಗಡೆ ಬದಲಾವಣೆ ಅನ್ನೋದು ಶುರುವಾಗುತ್ತೆ. ಇಲ್ಲ, ನಾನ್ ಮಾಡ್ತಿರೋದು ತಪ್ಪು, ನಾನು ಮಾಡಿರುವಂತಹ ಪಾಪ ಕರ್ಮಗಳನ್ನ ಇದೇ ಜನ್ಮದಲ್ಲಿ ಕಳ್ಕೋಬೇಕು, ಏನಾದ್ರೂ ಮಾಡಿ ಪುಣ್ಯ ಅನ್ನೋದನ್ನ ಸ್ವಲ್ಪ ಮಟ್ಕಾದ್ರೂ ಸಂಪಾದನೆ ಮಾಡ್ಬೇಕು, ಏನ್ ಮಾಡೋದು ಏನ್ ಮಾಡೋದು ಅಂತ ತುಂಬಾ ಯೋಚನೆ ಮಾಡ್ತಾ ಮಾಡ್ತಾ ಒಂದು ಕಾಡೊಳಗಡೆ ಹೋಗ್ತಾನೆ. ಅಲ್ಲಿ ಒಬ್ರು ಋಷಿ ಮುನಿಗಳು ಕೂತಿರ್ತಾರೆ ತಪಸ್ ಮಾಡ್ತಾ. ಅವ್ರ ಹತ್ರ ಹೋಗ್ಬಿಟ್ಟು, ಈ ರಾಕ್ಷಸ ಮನುಷ್ಯನ ರೂಪದಲ್ಲಿ ಇರ್ತಾನಲ್ಲ ಒಬ್ಬ ರಾಕ್ಷಸ, ಹೋಗಿ ಬೇಡ್ಕೊಳ್ತಾನೆ, ಗುರುಗಳೇ ನನಗೆ ತಿಳಿದೆ ಈ ರೀತಿ ಎಲ್ಲ ತಪ್ಪುಗಳನ್ನ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಇವಾಗ ಯಾಕೋ ಏನೋ ಭಗವಂತನ ದಯೆಯಿಂದ ನನ್ನ ಮನ್ಸೊಳಗಡೆ ನಾನು ಮಾಡ್ತಿರೋದು ತಪ್ಪು ಅನ್ಸೋದಕ್ಕೆ ಶುರುವಾಗಿದೆ, ನನ್ಗೆ ಯಾವ್ದಾದ್ರೂ ಒಂದು ದಾರಿ ಇದ್ರೆ ತೋರಿಸ್ಕೊಡ್ತೀರಾ, ನಾನು ಮಾಡಿರುವಂತಹ ಪಾಪ ಕರ್ಮಗಳನ್ನ ಕಳ್ಕೋಬೇಕು, ದಯವಿಟ್ಟು ತಿಳಿಸಿ ಅಂತ ಗುರುಗಳ ಹತ್ರ ಅವನ ಒಂದು ಮನ್ಸಿನ ನೋವನ್ನ ಹೇಳ್ಕೊಳ್ತಾನೆ. ಆ ಗುರುಗಳಿಗೆ ಅನ್ಸೋದಕ್ಕೆ ಶುರು ಆಗುತ್ತೆ ಈ ರಾಕ್ಷಸನ ನೋಡಿದಾಗ ಇವನ್ ಮಾಡಿರೋ ತಪ್ಪಿನ ಅರಿವು ಅವನ್ಗಾಗ್ತಿದೆ, ಅವನು ಬದಲಾಗ್ಬೇಕು ಅನ್ನೋ ಮನ್ಸನ್ನ ಮಾಡಿದಾನೆ ಅಂತ ಹೇಳ್ಬಿಟ್ಟು ಗುರುಗಳು ಅವನ್ಗೆ ಒಂದು ದಾರಿನ ತೋರಿಸ್ತಾರೆ. ನೋಡಪ್ಪ, ಈ ಚಾತುರ್ಮಾಸ್ಯದಲ್ಲಿ ಕೊನೆ ತಿಂಗಳಲ್ಲಿ ಈ ಪಾಶಾಂಕುಶ ಅಂತ ಒಂದು ekadashi ಬರುತ್ತೆ, ಆ ಏಕಾದಶಿನ ನೀನು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡು, ನಿನ್ಗೆ ಒಳ್ಳೇದಾಗುತ್ತೆ, ನೀನ್ ಮಾಡಿರುವಂತಹ ಪಾಪ ಕರ್ಮಗಳು ಸ್ವಲ್ಪ ಮಟ್ಟಿಗೆ ಕಳೆಯುತ್ತೆ, ಇನ್ ಮುಂದೆ ಈ ರೀತಿ ತಪ್ಪುಗಳನ್ನ ಮಾಡ್ಬೇಡ ಅಂತ ಹೇಳಿ ಉಪದೇಶನ ಮಾಡ್ತಾರೆ. ಅವನು ಕೂಡ ಗುರುಗಳು ಹೇಳ್ದಾಗೆ ಇಲ್ಲ ನಾನು ಬದಲಾಗ್ಬೇಕು ಅಂತ ಹೇಳಿ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಈ ಪಾಶಾಂಕುಶ ekadashi ಆಚರಣೆನ ಮಾಡ್ತಾನೆ. ಮುಂದೆ ಅವನು ಒಳ್ಳೆಯವನ್ ಕೂಡ ಆಗ್ತಾನೆ. ಇವತ್ತು ಇರುವಂತಹ ಈ ಪಾಶಾಂಕುಶ ಏಕಾದಶಿಗೆ ಬಹಳ ಮಹತ್ವ ಇದೆ. ತಿಳಿದು ತಿಳಿದೆ ಮಾಡಿರುವಂತಹ ಪಾಪ ಕರ್ಮಗಳನ್ನ ವಿಮೋಚನೆ ಮಾಡುವಂತಹ ಒಂದು ಶಕ್ತಿ ಇದೆ ಈ ಪಾಶಾಂಕುಶ ಏಕಾದಶಿಗೆ. ಯಾರೆಲ್ಲ ಭಗವಂತನ ಪಾದನ ಹಿಡಿದು ಗಟ್ಟಿಯಾಗಿ ಶ್ರದ್ಧಾ ಭಕ್ತಿಯಿಂದ ಇವತ್ತು ವ್ರತಾಚರಣೆನ ಮಾಡ್ತಾರೋ ಅಂಥವ್ರಿಗೆ ಅವ್ರು ಮಾಡಿರುವಂತಹ ಪಾಪ ಕರ್ಮಗಳನ್ನ ಕಳ್ಕೊಳ್ಳೋದಕ್ಕೆ ಒಂದು ದಾರಿ ಸಿಗುತ್ತೆ ಅಂತ ತಿಳಿಸ್ಬೋದು. ಜೊತೆಗೆ ಪುಣ್ಯ ಅನ್ನೋದನ್ನ ಸ್ವಲ್ಪ ಮಟ್ಟಿಗಾದ್ರೂ ನಾವು ಸಂಪಾದನೆನ ಮಾಡ್ಬೋದು. ನಮ್ಗೆ ಗೊತ್ತಿರಲ್ಲ ಏನು ಪಾಪ ಕರ್ಮಗಳನ್ನ ಮಾಡಿರ್ತೀವಿ ಯಾವ ಜನ್ಮದಲ್ಲಿ ಅಂತ, ಬಟ್ ಭಗವಂತನ್ಗೆ ಎಲ್ಲವೂ ಕೂಡ ತಿಳಿದಿರುತ್ತೆ. ಈ ಒಂದು ekadashi ವ್ರತಾಚರಣೆನ ಯಾರೆಲ್ಲ ಮಾಡ್ಕೊಂಡು ಹೋಗ್ತಾರೋ ಪ್ರತಿ ಹದಿನೈದು ದಿನಗಳಿಗೊಂದ್ಸಲ ಬರುವಂತಹ ಏಕಾದಶಿಗಳನ್ನ ಅವ್ರಿಗೆಲ್ಲರಿಗೂ ಕೂಡ ಭಗವಂತ ಅವ್ರ ಪಾಪ ಕರ್ಮಗಳನ್ನ ಕಳೆದು ಪುಣ್ಯದ ಫಲ ಅನ್ನೋದನ್ನ ಕರುಣಿಸ್ತಾನೆ. ನೋಡಿ, ಆ ರಾಕ್ಷಸನ್ಗೆ ಯಾರು ಎಷ್ಟೇ ಹೇಳಿದ್ರು ಬದಲಾಗ್ಬೇಕು ಅನ್ನೋ ಮನ್ಸ್ ಬರ್ಲಿಲ್ಲ. ಆದ್ರೆ ಭಗವಂತನ ಒಂದು ದಯೆ ಇದ್ದಿದ್ರಿಂದ ಆ ರಾಕ್ಷಸ ಕೂಡ ಬದಲಾಗಿ ನೆಮ್ಮದಿಯಾದ ಒಂದು ಜೀವನನ ನಡೆಸೋದಕ್ಕೆ ಶುರು ಮಾಡ್ದ. ಹೀಗೆ ಪ್ರತಿಯೊಂದು ಏಕಾದಶಿಗಳಿಗೂ ಕೂಡ ಅದರದೇ ಆದ ಕತೆಗಳಿದೆ. ekadashi ಆಚರಣೆ ಮಾಡುವಂಥವ್ರು ಕತೆಗಳನ್ನು ಕೂಡ ಕೇಳಿದ್ರೆ ಒಳ್ಳೇದಾಗುತ್ತೆ. ಯಾವುದೊಂದನ್ನು ಕೂಡ ಇವಾಗ ನಾವು ekadashi ಆಚರಣೆ ಮಾಡ್ಬಿಡ್ತಿದೀವಿ, ಬೇಗ ನಮ್ಗೆ ಭಗವಂತ ಅನುಗ್ರಹ ಮಾಡ್ಬಿಡು, ನಮ್ ಕಷ್ಟಗಳನ್ನ ಕಳೆದ್ಬಿಡು ಅಂದ್ರೆ ಅಷ್ಟು ಬೇಗ ಕಳೆಯೋದಿಕ್ಕೆ ಸಾಧ್ಯ ಇಲ್ಲ. ಪ್ರತಿಯೊಂದು ಏಕಾದಶಿನೂ ಆಚರಣೆ ಮಾಡ್ತಾ ಹೋಗ್ಬೇಕು. ನಮ್ಮ ಪಾಪ ಕರ್ಮಗಳ ಮೂಟೆ ಎಷ್ಟಿದೆಯೋ ಏನೋ ಗೊತ್ತಿಲ್ಲ, ಭಗವಂತನಿಗೆ ಮಾತ್ರ ಗೊತ್ತಿರುತ್ತೆ. ಕರ್ಮಣ್ಯೇ ವಾಧಿಕಾರಸ್ಥೆ ಮಾಫಲೇಶು ಕದಾಚನ ಅಂತ ಹೇಳ್ತಾರಲ್ವಾ ಭಗವಂತ, ನೀನ್ ಕೊಡು ಕೊಡದೇ ಇರು, ನನ್ನ ಕರ್ಮ ಏನಿದೆ, ನನ್ನ ಕೆಲಸ ಏನಿದೆ ಅದನ್ನ ಮಾಡ್ತೀನಿ, ಕೊಡ್ತೀಯಾ ಅಂತ ನಾನು ಮಾಡಲ್ಲ, ಕೊಡಲ್ಲ ಅಂತ ನನ್ನ ಕರ್ಮಗಳನ್ನ ಬಿಡಲ್ಲ ಅಂತ ಹೇಳಿ ನಾವು ವ್ರತಾಚರಣೆನ ಆಚರಣೆ ಮಾಡ್ಕೊಂಡು ಹೋಗ್ಬೇಕು. ನಮ್ಮ ಕರ್ಮಗಳೆಲ್ಲ ಕಳೆದ್ಮೇಲೆ ಭಗವಂತ ನಮಗೂ ಕೂಡ ಒಳ್ಳೇದ್ ಮಾಡ್ತಾನೆ ಅನ್ನೋ ನಂಬಿಕೆ ಮೇಲೆ ನಾವು ಈ ವ್ರತಾಚರಣೆಗಳಾಗ್ಲಿ, ಭಗವಂತನ ಧ್ಯಾನ ಆಗ್ಲಿ, ಭಗವಂತನ ಸೇವೆ ಆಗ್ಲಿ ಮಾಡ್ತಾ ಹೋಗ್ಬೇಕು. ನಮ್ಮನೇಲಿ ekadashi ಆಚರಣೆ ತುಂಬಾ ಚೆನ್ನಾಗಿ ಆಗ್ತಿದೆ. ರಾಯರಿಂದ ಎರಡು ಬಾರಿ ಆಶೀರ್ವಾದ ಕೂಡ ಪಡ್ಕೊಂಡೆ. ನೀವೆಲ್ಲರೂ ಕೂಡ ekadashi ವ್ರತಾಚರಣೆನ ಆಚರಣೆ ಮಾಡ್ತಿದ್ದೀರಾ ಅಂತ ಅನ್ಕೊಳ್ತೀನಿ. ಯಾರೆಲ್ಲ ಉಪವಾಸದಲ್ಲಿದ್ದು ekadashi ಆಚರಣೆನ ಮಾಡ್ತಿದ್ದೀರಾ ಅಂತವ್ರು ನಾಳೆ ಬೆಳಗ್ಗೆ ದ್ವಾದಶಿ ಇರುತ್ತೆ. ಬೆಳಗ್ಗೆ ಪಾರಾಯಣ ಸಮಯ ಬಂದ್ಬಿಟ್ಟು ಆರು ಗಂಟೆ ಹದಿನಾರು ನಿಮಿಷದಿಂದ ಎಂಟು ಗಂಟೆ ನಲವತ್ತು ನಿಮಿಷದವರೆಗೂ ಇರುತ್ತೆ. ಬೆಳಗ್ಗೆ ಬೇಗನೆ ಎದ್ದು ನಿಮ್ಮ ಕೈಲಿ ಏನು ಶಕ್ತಿ ಇರುತ್ತೋ ಅದನ್ನ ಅಡುಗೆ ಮಾಡಿ ಭಗವಂತನಿಗೂ ಕೂಡ ನೈವೇದ್ಯ ಮಾಡಿ ನೀವು ಕೂಡ ಆ ಸಮಯದಲ್ಲಿ ಸ್ವೀಕಾರ ಮಾಡಿ. ಸ್ವೀಕಾರ ಮಾಡೋದಕ್ಕೂ ಮುಂಚೆ ಯಾವ್ದಾದ್ರೂ ಪ್ರಾಣಿ ಪಕ್ಷಿಗಳು ಬಂದ್ರೆ ನೀವು ಊಟ ಮಾಡೋ ಟೈಮ್ಗೆ ಅಥವಾ ಯಾರಾದ್ರೂ ಮನೆಗೆ ಬಂದ್ರೆ ಮೊದಲು ಅವ್ರಿಗೆ ಕೊಟ್ಟು ನಂತರ ನೀವು ಊಟ ಮಾಡಿ. ಹೊಸದಾಗಿ ekadashi ವ್ರತಾಚರಣೆ ಮಾಡೋರ್ಗೆಲ್ಲರಿಗೂ ಕೂಡ ಮೊದಲು ಮೊದಲು ಕಷ್ಟ ಅನ್ನಿಸ್ಬೋದು. ಆದ್ರೆ ನೀವು ಮಾನಸಿಕವಾಗಿ ಸಿದ್ಧತೆನ ಮಾಡ್ಕೊಂಡು ಎಷ್ಟೇ ಕಷ್ಟ ಆಗ್ಲಿ ನಾನು ಈ ಒಂದು ekadashi ವ್ರತಾಚರಣೆನ ಮಾಡ್ತೀನಿ, ಸಾಧ್ಯ ಆದಷ್ಟು ಮಟ್ಟಿಗೆ ಮಾಡಿ. ತುಂಬಾ ಸುಸ್ತಾಗ್ತಿದೆ ಅಂದಾಗ ನೀರ್ ಕುಡಿಬೋದು, ಹಾಲು ಕುಡಿಬೋದು, ಹಣ್ಣುಗಳನ್ನ ತಿನ್ಬೋದು. ಈ ರೀತಿನೂ ಕೂಡ ನೀವು ekadashi ವ್ರತಾಚರಣೆನ ಮಾಡ್ಬೋದು. ಮಾಡೋದಕ್ಕೆ ಪ್ರಯತ್ನ ಪಟ್ಟಾಗ ನಿಮ್ಮ ಕಷ್ಟ ಕಾರ್ಪಣ್ಯಗಳೆಲ್ಲವೂ ಕೂಡ ಒಂದೊಂದಾಗಿ ಒಂದೊಂದಾಗಿ ಕಳೀತಾ ಬರುತ್ತೆ. ಹಾಗೆ ನೀವು ಅನ್ಕೊಂಡಿರುವಂತಹ ಇಷ್ಟಾರ್ಥಗಳನ್ನು ಕೂಡ ಸಿದ್ಧಿಸ್ಕೋಬಹುದು ಭಗವಂತನ ಅನುಗ್ರಹ ಮತ್ತೆ ರಾಯರ ಆಶೀರ್ವಾದದಿಂದ. ಅಷ್ಟು ಮಾತ್ರ ಅಲ್ಲ, ರಾಯರಿಗೆ ನೀವು ಹತ್ರ ಕೂಡ ಆಗ್ತೀರಾ, ರಾಯರ ಅನುಗ್ರಹ ಕೂಡ ನೀವು ಪಡ್ಕೋಬಹುದು. ಯಾರೆಲ್ಲ ಇವತ್ತು ಪಾಶಾಂಕುಶ ಏಕಾದಶಿನ ಉಪವಾಸದಲ್ಲಿದ್ದು ಆಚರಣೆ ಮಾಡ್ತಿದ್ದೀರೋ ಅಂಥವ್ರಿಗೆಲ್ಲರಿಗೂ ಕೂಡ ರಾಯರು ಅನುಗ್ರಹ ಮಾಡ್ಲಿ, ಅವ್ರ ಕಷ್ಟಗಳನ್ನೆಲ್ಲ ಕಳೆದು ಅವ್ರ ಇಷ್ಟಾರ್ಥಗಳನ್ನ ಕರುಣಿಸ್ಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು.